100 ರೂಪಾಯಿ ಸರ್ಟಿಫಿಕೇಟ್ಗಾಗಿ 10,000 ರೂಪಾಯಿ ವಸೂಲಿ ಮಾಡಲಾಗಿದೆ ಅನ್ನುವಂಥ ಆರೋಪ. ಈಗ ಯಾರೆಲ್ಲ ವಸೂಲಿ ಮಾಡಿದ್ರಲ್ಲ ಅವರು ಈಗ ಸಿಕ್ಕಾಕಿಕೊಂಡಿದ್ದಾರೆ. FSSAI ಅಧಿಕಾರಿ ಸೋಗಿನಲ್ಲಿ ಈ ರೀತಿಯಾಗಿ ವಂಚನೆಯನ್ನು ಮಾಡಲಾಗಿದೆ. 100 ರೂಪಾಯಿ ಸರ್ಟಿಫಿಕೇಟ್ಗೆ 10,000 ರೂಪಾಯಿ ವಸೂಲಿ ಮಾಡಲಾಗಿದೆ. HAL ಠಾಣಾ ವ್ಯಾಪ್ತಿಯ ಪಿಜಿಗಳಲ್ಲಿ ವಂಚನೆ ಆಗಿದೆ. ಹಲವು ಪಿಜಿಗಳಿಗೆ ಸಾವಿರಾರು ರೂಪಾಯಿ ವಂಚನೆ ಮಾಡಲಾಗಿದೆ ಅನ್ನೋದು ಆರೋಪ. ಸೊ ಆರೋಪಿಯನ್ನು ಈಗ ಪಿಜಿ ಅಸೋಸಿಯೇಷನ್ ಖಾಕಿಗೆ ಒಪ್ಪಿಸಿರುವಂಥದ್ದು. ಬೆಂಗಳೂರಿನ HAL ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಆಗಿದೆ. 100 ರೂಪಾಯಿ ಸರ್ಟಿಫಿಕೇಟ್ಗೆ ಸಾವಿರಾರು ರೂಪಾಯಿ ವಂಚನೆಯನ್ನು ಮಾಡಿರುವಂಥ ಟೀಮ್ ಇದು. ಅಂದರೆ FSSAI ಅಧಿಕಾರಿಗಳ ಸೋಗಿನಲ್ಲಿ ಬಂದು ಈ ರೀತಿಯಾಗಿ ವಂಚನೆ ಮಾಡ್ತಾ ಇರುವಂಥ ವಂಚಕರು, ಖದೀಮರು ಇವರು. 100 ರೂಪಾಯಿ ಆ ಸರ್ಟಿಫಿಕೇಟ್ಗೆ, ಆದರೆ ಸಾವಿರಾರು ರೂಪಾಯಿ, 10,000 ತನಕ ವಸೂಲಿ ಮಾಡಿದ್ದಾರೆ. HAL ಠಾಣಾ ವ್ಯಾಪ್ತಿಯ ಪಿಜಿಗಳಲ್ಲಿ ಈ ರೀತಿಯಾಗಿ ವಂಚನೆಯನ್ನು ಮಾಡ್ತಾ ಇದ್ರು. ಸೊ ಹಲವು ಪಿಜಿಗಳಲ್ಲಿ ಈ ರೀತಿಯಾಗಿ ವಂಚನೆಯನ್ನು ಮಾಡಿದ್ದಾರೆ ಈ ಖದೀಮರು. ಸೊ ಈಗ ಆರೋಪಿಯನ್ನು ಖಾಕಿಗೆ ಒಪ್ಪಿಸಿದ್ದಾರೆ PG association. So ಬೆಂಗಳೂರಿನ HAL ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಆಗಿದೆ. ಈಗ ಸದ್ಯ ಆರೋಪಿಗಳು ಸಿಕ್ಕಾಕಿಕೊಂಡಿದ್ದಾರೆ. ನೋಡಿ, ಈ ರೀತಿಯಾಗಿ ಪಿಜಿಗಳನ್ನು ಟಾರ್ಗೆಟ್ ಮಾಡಿಕೊಂಡು ಇವರು ಖದೀಮರು ಈ ರೀತಿಯಾಗಿ ವಂಚನೆಯನ್ನು ಮಾಡ್ತಾ ಇದ್ರು. 150 ರೂಪಾಯಿ ಇರುವಂಥ ಸರ್ಟಿಫಿಕೇಟ್ಗಳಿಗೆ ಸಾವಿರಾರು ರೂಪಾಯಿಯನ್ನು ಇವರು ಪಡೆದುಕೊಳ್ತಾ ಇದ್ರು. 10,000 ತನಕ ಪಡೆದಿದ್ದರಂತೆ 100 ರೂಪಾಯಿ ಸರ್ಟಿಫಿಕೇಟ್ಗೆ. ಸೊ ಇದೆಲ್ಲವೂ ಕೂಡ PG ಮಾಲೀಕರಿಗೆ ಹೋಗುತ್ತೆ. ಆಗ ಆರೋಪಿಯನ್ನು ಖಾಕಿಗೆ ಒಪ್ಪಿಸಿರುವಂಥದ್ದು PG association. ಬೆಂಗಳೂರಿನ HAL ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಆಗಿದೆ. ಈ ರೀತಿಯಾಗಿ FSSA ಅಧಿಕಾರಿಯ ಸೋಗಿನಲ್ಲಿ ಬಂದು ಈ ರೀತಿಯಾಗಿ ವಂಚನೆ ಮಾಡ್ತಾ ಇರುವಂಥ ಟೀಮ್ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.